ಹಾಯ್, ನಮಸ್ಕಾರ. ಗೀತಾ ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು masala dosa ಯಾವ ರೀತಿಯಾಗಿ ಗರಿ ಗರಿಯಾಗಿ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಮುಂಚೆ please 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 first time ನನ್ನ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಬನ್ನಿ, ಗರಿ ಗರಿಯಾಗಿ masala dosa ಥರ ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ. ನೋಡು, ಒಂದು ಲೋಟ ಉದ್ದಿನಬೇಳೆ ಹಾಕ್ಕೊತೀನಿ. ಇಲ್ಲ ಅಂದರೂ 1/4 kg ಅಷ್ಟಿದೆ. ರೇಷನ್ ಅಕ್ಕಿ 3 ಲೋಟ ಹಾಕ್ಕೊತೀನಿ. 1, 2, ನೋಡಿ 3, 3 ಲೋಟ ಹಾಕ್ಕೊಂಡಿದ್ದೀನಿ. ಇದರೊಳಗೆ 1 ಸ್ಪೂನಷ್ಟು ಮೆಂತ್ಯ, 1 ಸ್ಪೂನಷ್ಟು ಕಡಲೆಬೇಳೆ, 1 ಮುಷ್ಟಿ ಅವಲಕ್ಕಿ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಈಗ ನೀರು ಹಾಕಿ ತೊಳ್ಕೊಳೋಣ. ಚೆನ್ನಾಗಿ ತೊಳ್ಕೊಬೇಕು, ಒಂದು 5-6 ಸತಿನ ತೊಳ್ಕೊಬೇಕು. ಈಗ ನೀರು ಹಾಕಿ ಚೆನ್ನಾಗಿ ತೊಳೆದಿದ್ದೀನಿ. ಈಗ ನೀರು ಹಾಕಿ ಈಗ ಒಂದು 6 ಗಂಟೆ ಕಾಲ ಅದನ್ನ ಹಾಗೆ ನೆನೆಸಿಡೋಣ. ಇದನ್ನ ನಾನು ಮಿಕ್ಸಿಯೊಳಗೆ ರುಬ್ಬಲ್ಲ, ಪಕ್ಕದೊಳಗೆ ಮಿಷಿನ್ ಇದೆ, ಅವ್ರ ಹತ್ರ ರುಬ್ಬಕ್ಕೆ ಕೊಡ್ತೀನಿ. ಅವ್ರು ನುಣ್ಣಗೆ ರುಬ್ಬ ಕೊಡ್ತಾರೆ, ಆಮೇಲೆ ತೋರಿಸ್ತೀನಿ. ನೋಡಿ, ನಾನು ಪಾತ್ರೆಯಿಂದ ಬಕೆಟ್ಗೆ ಹಾಕ್ಕೊಂಡಿದ್ದೀನಿ, ಸಣ್ಣ ಬಕೆಟ್ಗೆ. ಚೆನ್ನಾಗಿ ನೆಂದಿದೆ. ಈಗ ನಾನು ಇದು ರುಬ್ಬಕ್ಕೆ ಪಕ್ಕದೊಳಗೆ ಕೊಟ್ಟು ಕಳಿಸ್ತೀನಿ ಹೊರಗಡೆ. ಇದು ರುಬ್ಕೊಂಬರಲಿ, ಆಮೇಲೆ ತೋರಿಸ್ತೀನಿ. ನೋಡಿ, ರುಬ್ಕೊಂಬಂದಿದ್ದೀವಿ. ಚೆನ್ನಾಗೆ ಕೈ ಆಡಿಸಿ, ಉಪ್ಪೆಲ್ಲ ನಾನು ಬೆಳಗ್ಗೆ ಹಾಕ್ಕೊತೀನಿ, ಈಗೇನು ಹಾಕಲ್ಲ. ಬಿರಿ ಕೈ ಆಡಿಸಿ ಇಡ್ತೀನಿ. ನೀರು ಅಷ್ಟೇ ಚೆನ್ನಾಗಿ ಉಕ್ಬಿಟ್ಮೇಲೆ ನಾನು ಆಮೇಲೆ ನೀರು ಹಾಕ್ತೀನಿ. ಈಗ ಬಿರಿ ಕೈ ಆಡಿಸ್ತೀನಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಈಗ ಇದನ್ನ ಕ್ಲೋಸ್ ಮಾಡಿ ಇಟ್ಬಿಡೋಣ. ಬೆಳಗ್ಗೆ ಯಾವ ರೀತಿ ಉಕ್ಕಿರ್ತೈತೆ ಅಂತ ಹೇಳಿ ತೋರಿಸ್ಕೊಡ್ತೀನಿ. ನಾನು ನೀರು ಹಾಕಿಲ್ಲ ಹೆಚ್ಚಾಗಿ, ಫಸ್ಟೇ ನೀರು ನೋಡಿ ಈ ರೀತಿಯಾಗಿದೆ ಇಟ್ಟು, ಉಪ್ಪು ಹಾಕಿಲ್ಲ, ಬೆಳಗ್ಗೆ ಹಾಕ್ತೀನಿ. ಈಗ ಕ್ಲೋಸ್ ಮಾಡಿ ಇಡ್ತೀನಿ. ನೋಡಿ ಏನಾಗಿದೆ ನೋಡೋಣ. ನೋಡಿ, ಉಕ್ಕಿದೆ ಚೆನ್ನಾಗಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಎಷ್ಟು ಬೇಕೋ ಅಷ್ಟು ಒಂದು ಪಾತ್ರೆಗೆ ತಗೊಳ್ಳೋಣ. ಸ್ವಲ್ಪ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಬಿಡೋಣ. ಸ್ವಲ್ಪ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ತೀರಾ ನೀರು ಮಾಡ್ಕೊಬಾರ್ದು ಹಿಟ್ಟು.
ನೋಡಿ, ರೆಡಿಯಾಗಿದೆ ಹಿಟ್ಟು. ಬನ್ನಿ ಗ್ಯಾಸ್ ಹತ್ರ ಹೋಗೋಣ. ಹಂಚು ಚೆನ್ನಾಗಿ ಕಾದಿದೆ, ಅದಕ್ಕೆ ಹಿಟ್ಟು ಹಾಕ್ಕೊಳ್ಳೋಣ. ಗ್ಯಾಸು ಮೀಡಿಯಮಾಗಿ ಇಟ್ಕೊಂಡೇ ಮಾಡ್ಕೊಳ್ಳೋಣ. ಚೂರು ಆ ಕಡೆ ಈ ಕಡೆ ಎಣ್ಣೆ ಬಿಟ್ಕೊಳ್ಳೋಣ. ಒಂದು ಸ್ಪೂನಷ್ಟು ನಾವು ಈ ಥರ ಎಣ್ಣೆ ಬಿಟ್ಕೊಳ್ಳೋಣ. ಒಂದು ಸ್ಪೂನಷ್ಟು ಖಾರ ಹಾಕ್ಕೊತೀನಿ. ಅದನ್ನ ಚೆನ್ನಾಗಿ ಅಪ್ಲೈ ಮಾಡ್ಕೊತೀನಿ. ಚೆನ್ನಾಗಿ ಮೀಡಿಯಮ್ ಇದ್ರೂ ಉರಿಯೊಳಗೆ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಸ್ವಲ್ಪ ಇಲ್ಲಿ ಮಧ್ಯದೊಳಗಡೆ ಆಲೂಗಡ್ಡೆ ಹಾಕ್ಕೊಳ್ಳೋಣ. ನಾನು ಆಲೂ ಪಲ್ಯ ಮಾಡಿಟ್ಟಿದ್ದೆ, ಅದು ಹಾಕ್ಕೊತಾ ಇದ್ದೀನಿ. ಈಗ ಮಡ್ಚ್ಕೊಂಡು ತೆಕ್ಕೊಳ್ಳೋಣ. ನೋಡಿದ್ರಲ್ಲ ಉಕ್ಕಿ ಚೆನ್ನಾಗಿ masala dosa ಯಾವ ರೀತಿ ಮಾಡೋದಂತ ಹೇಳಿ. ನಿಮ್ಗೆ ಇಷ್ಟ ಆಯಿತಾ? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you ನನ್ನ ವೀಡಿಯೋ ನೋಡಿದ್ದಕ್ಕಾಗಿ. ಬಾಯ್.